पे लगाना है। न्याय अच्छे पे लगाना है।
ಒಳ್ಳೆ ವಿಚಾರ, ಒಳ್ಳೆ.
रस्ता ठेव बरोबर।
ಅಲ್ಲ, ಒಬ್ರು ಮಾತಾಡಿ ಸರ್.
ನೀವು ಮಾತಾಡ್ಬೇಡಿ, ನಾನು ನಾನು ತಪ್ಪಿದ್ದು ನೀವು ಹೇಳೋದು.
ಅದನ್ನ ಹೇಳಿ ನೀವು. ನಾವು ಒಬ್ಬೊಬ್ರು ಕೇಳ್ತೇವೆ, ಯಾರನ್ನ ಕೇಳ್ತೇವೆ. ಆಯ್ತು ಆಯ್ತು.
ಸರ್, ಇದು ಐತೆ ನೋಡಿ. 16 ತಾರೀಕು ದುಡ್ಡು ಕಟ್ಟಿದ್ದೀವಿ ನಾವು. ಇವ್ರು ಅಷ್ಟು ಇನ್ನು ಮುಂದೆ ಅದು ಸೋಮವಾರ ಸೋಮವಾರ ಕಟ್ತೀವಿ ನಾವು. ಇನ್ನು ಸೋಮವಾರ ಅಂತ ಟೈಮ್ ಐತಿ. ಕಟ್ಟಿಲ್ಲ ಅಂದ್ರೆ ನಾನು ಬಂದು ಇವರಷ್ಟು ಜಗಳ ಮಾಡ್ಬೋದು. ಹೆಣ್ಮಕ್ಳು ಇವರ ಪ್ರತಿನಿಧಿಗಳು ಅದಾರ ಸಂಘದಲ್ಲಿ. ಇವರಷ್ಟೇ ಬಂದು ನಾವ್ ಏನ್ ಸಮಸ್ಯೆ ಮಾಡಿ ನಾವು ಕೇಳ್ಬೇಕಿಲ್ಲ. ಊರ್ ಜನ ಕರ್ಕೊಂಡ್ ಬಂದು ಇಲ್ಲಿ ಮೈ ಮೇಲೆ ಬರೋದು, ಜಗಳ ಮಾಡೋದು, ಏ ನೀ ಕಟ್ಟಿಲ್ಲ, ನೀ ಕಟ್ಟಿ, ನಮ್ ಪ್ರಾಬ್ಲಮ್ ಮಾಡಕ್ ಕುಂತೈತಿ, ನೀವು ಕೈಲಿಂದ ಕಟ್ಟ ಅಂತ ನಾವ್ ಎಲ್ಲಿ ಕೇಳ್ಬೇಕು ಸರ್? ನಾವು ಕಟ್ಟ
ಅಲ್ಲ, ಕಟ್ಟಾಕ ಡ್ಯೂ ಮಾಡಿದ್ರೆ ಕಟ್ಟೋದು.
ಇಲ್ಲ, ನಾವು ಲೀಗಲ್ ಒಪ್ಪಿ ಇದು ಡಾಕ್ಯುಮೆಂಟ್ ಕೇಳಿದ್ವಿ ಸರ್ ಅವ್ರಿಗೆ. ಈ ತರ ನಾವು ಡಾಕ್ಯುಮೆಂಟ್ ಕೊಡ್ರಿ, ನಾವು ಡಾಕ್ಯುಮೆಂಟ್ ಬ್ಯಾಂಕಿಗೆ ಕಟ್ಕೊಂಡು ಹೋಗ್ತೀವಿ. ಈ RBI guideline ಎಲ್ಲ ತೋರಿಸ್ತಾ ಇದ್ದಾರೆ ಸರ್.
ಯಾವ ಬ್ಯಾಂಕಿಗೆ ಕಟ್ತೀರಿ?
ನಾವು ಇವ್ರ ಹತ್ರ ಕಟ್ತಾ ಇದ್ದೀವಿ. ನಿಮ್ಗೆ ಲೋನ್ IDBI bank ಕೊಟ್ಟೈತಿ ಅಂತ ಹೇಳಿದ್ರು. ನಾವು ಬ್ಯಾಂಕಿಗೆ ಕಟ್ಕೊಂಡು ಹೋಗ್ತೀವಿ. ವಾರ ವಾರ ಒಂದ್ ವಾರ ಕಟ್ಟಿಲ್ಲ, ನೆಕ್ಸ್ಟ್ ವಾರ ಸೇರ್ಸ್ ಕಟ್ತೇವೆ ನಾವು. ಒಂದ್ ಸತಿ ಸಮಸ್ಯೆ ಆಗಿರ್ತೈತಿ.
ಏ, ಹಂಗಲ್ಪ, ನೀವು ತಗೊಳ ಮುಂದೆ ಏನ್ ಹೇಳಿರ್ತಾರ ಅವ್ರು?
ವಾರ ವಾರ ಕಟ್ರಿ ಅಂತ ಇರ್ತಾರೆ ಸರ್ ಅವರು.
ಕಟ್ತಾ ಇದ್ದೀವಲ್ಲ.
ಕಟ್ತಾ ಇದ್ದೇವೆ ಸರ್ ನಾವು.
ಒಬ್ಬೊಬ್ರು ಮಾತಾಡ್ತಾರೆ.
ನಾವು ಕಟ್ಟಿಲ್ಲ ಅಂದಾಗ ಬಂದು ರಿಕವರಿ ಮಾಡ್ಲಿ ಸರ್.
ಇಲ್ಲ.
ಗ್ಯಾಪ್ ಆಗಿಲ್ಲ ಸರ್.
ಬುಕ್ ಇದೆ ಅಲ್ಲ, ಇಲ್ಲ.
ನಾವು ಡಾಕ್ಯುಮೆಂಟ್ಸ್ ಕೇಳಿರೋ ಸಲುವಾಗಿ ಇಷ್ಟು ಜನ ಬಂದಾರೆ. ಡಾಕ್ಯುಮೆಂಟ್ಸ್ ಕೊಡಕ್ಕಾಗಲ್ಲ ಅಂತ ಯಾಕೆ ಕೊಡಕ್ಕಾಗಲ್ಲ?
ಹೇಳಿ ಸರಿ.
ಏ, ನಿಮ್ಮ ಹೆಸರು ಹೇಳ್ರಿ.
ರಶೀದ್.
ಅವ್ರ ಡಾಕ್ಯುಮೆಂಟ್ಸ್ ಅಂತ ಪೇಪರ್.
ರಶೀದ, ರಶೀದ ಅಷ್ಟೇ? ಅಲ್ರಿ, ರಶೀದ ಯಾರು?
ರಶೀದ.
ರಶೀದ್ ಬಾನುನ ಏನು ರಶೀದ್?
ದಾಲ್ವಾ ಪೇಪರ್ ರೀ.
ಏ, ಹೇಳ್ರಿ ನೀವು ಗಂಡನ ಹೆಸ್ರು. ಅಡ ನಮ್ಮ.
ಕೊಟ್ಟಿದ್ದು ಇಷ್ಟು ಜನ ಕರ್ಕೊಂಡ್ ಬಂದಾರೆ.
ಅವ್ರು ಹೇಳಿದ್ದಲ್ಲ, ಇವ್ರು ಬಿಟ್ಟಿದ್ರು. ನೀವು ಕೊಡ್ತೇವೆ ಬರ್ರಿ ಅಂತೇಳಿ ಒಂದು 50-60 ಸೇರ್ಕೊಂಡು ಅಲ್ಲಿ ಗುಡಿ ಹತ್ರ ಕರೆದ್ರು. ನಾವು ಅಲ್ಲಿ ಬರಲ್ಲ, ನೀವು ಇಲ್ಲೇ ಬರ್ರಿ ಅಂತೇಳಿ ಇವ್ರು ಕರೆದ್ವಿ. ಊರಿನವ್ರು ಎಲ್ಲರೂ ಕರ್ಕೊಂಡು ಇಲ್ಲಿ ಬಂದಾರೆ.
ಊರ್ನವ್ರು ಎಲ್ಲರೂ ಇಲ್ಲಿ ಬಂದಿದ್ರು, 30 ಜನ ಬಂದಿದ್ದಾರೆ.
ಎಲ್ಲಿ ಸರ್, ಇವಾಗ ಹೋಗಿದ್ದಾರೆ ಅವರು.
ಇವಾಗ ಕಳಿಸಿ ಎಲ್ಲರೂ.
ಆಯ್ತು, ಈಗ ಏನು ಸಮಸ್ಯೆ ಹೇಳ್ರಿ? ಈಗ ಹೇಳ್ರಿ, ನಿಮ್ದು ಯಾವ ಸಂಘ ನಿಮ್ದು?
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ.
ಧರ್ಮಸ್ಥಳ ಸಂಘ ಅದಲ್ಲ ರೊಕ್ಕ ಅಷ್ಟೇ.
ಹೌದು ಸರ್, ಹೌದು ಸರ್, ಹೌದು.
ಹೇಳ್ರಿ, ಹೆಸರು ಹೇಳ್ರಿ ಒಬ್ಬೊಬ್ರು. ಯಾರು ಮೇನ್ ಯಾರಿದ್ರು ನೀವು?
ಇಲ್ಲಿ ಸ್ಥಳೀಯವಾಗಿ ಮೇಲ್ವಿಚಾರಕರು ರೇಷ್ಮಾ ಸರ್, ತಿಳುವಳ್ಳಿ ಮೇಲ್ವಿಚಾರಕರು
ರೇಷ್ಮಾ ಪೂರ್ಣ ಇದನ್ನ ಹೇಳ್ರಿ ಅವ್ರು.
ರೇಷ್ಮಾ ಮೊಗರೆ ಸರ್, ಮೊಗರೆ.
ಹಾಂ, ಕೆ.
Thippeswamy M sir.
Swami ಎಲ್ಲಿಯರ್ ನೀವು?
M sir. ನಾವು ಪ್ರಾಪರ್ ಚಿತ್ರದುರ್ಗ ಸರ್.
ಮತ್ತೆ? ಯಾನ್ರಿ?
ರೇಷ್ಮಾ ಅವರು ಭಟ್ಕಳ ಸರ್, ತಿಪ್ಪೇಸ್ವಾಮಿ ಚಿತ್ರದುರ್ಗ.
ನೀವು ಇಲ್ಲೇ ಇರ್ತೀರಿ?
ಇಲ್ಲಿ ಸೇವಾ ಪ್ರತಿನಿಧಿ ಜ್ಯೋತಿ ಅಂತ ಹೇಳಿ.
ಜ್ಯೋತಿ ರೀ?
ಹಾಂ ಸರ್, ಸೇವಾ ಪ್ರತಿನಿಧಿ ಸರ್ ಜ್ಯೋತಿ ಪೂಜಾರ್ ಸರ್, ಪೂಜಾರ್.
ನಿಮ್ದು ಯಾವ್ರಿ?
ಇಲ್ಲೇ ಚಿಕ್ಕನ್ಸಿ ಚಿಕ್ಕನ್ಸಿ ಸರ್.
ನೀವು ತಂದೆ ಹೋದ ಪೊಲೀಸ್ ಬುಲಾವ್ ದೇಖ ತುಮ ಕಸಲ.
ಇಲ್ಲಿ ಒಕ್ಕೂಟ
ನಾಟ್ಯನು घरा.
ಇನ್ನು ಇತರರು.
ಈ ಥರ ಪದಾಧಿಕಾರಿ.
ಹಾಂ, ಹೇಳ್ರಿ, ಏನು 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 ಸಮಸ್ಯೆ ಐತೆ?
ಸರ್, ಅವ್ರು ಕೇಳ್ತಿರೋದು ಏನಂದ್ರೆ ಒಂದು ವಿಷಯ ಸರ್, ವೀರೇಂದ್ರ ಹೆಗ್ಡೆ ಅವರು ಸಂಸ್ಥೆ ನಡೆಸ್ತಾ ಬಂದು ಈಗ ಕಳೆದ 15 ವರ್ಷದಿಂದ ಇಲ್ಲಿ ಸಂಸ್ಥೆ ನಡೆಸ್ಕೊಂಡು ಬಂದಿದ್ದಾರೆ ಸರ್. ಅವತ್ತಿಂದ ಇವತ್ತಿನವರೆಗೂ ಯಾವುದೇ ಸಮಸ್ಯೆ ಇಲ್ಲಿ ಈ ಗ್ರಾಮದಲ್ಲಿ ಯಾವುದೂ ಆಗಿಲ್ಲ. ಕಳೆದ ಈಗ ಏನಾಗಿದೆ ಅಂದರೆ ಎಲ್ಲರೂ ಸಾಲದ ವ್ಯವಹಾರ ಮಾಡಿದ್ದಾರೆ. ಇದು ಸಿಬಿಲ್ಗೆ ಅಡಾಪ್ಟ್ ಇಲ್ದಲೆ, ಅಂದರೆ ಸಿಬಿಲ್ಗೆ ಅಂದರೆ ಈಗ ಕಡು ಬಡವರೆಲ್ಲ ಇದ್ದಾರೆ ಸರ್ ಈ ಸಂಘದಲ್ಲಿ. ಶ್ರೀಮಂತರು ಆಗರ್ಭ ಶ್ರೀಮಂತರು ಯಾರೂ ಇಲ್ಲ ಈ ಸಂಘದಲ್ಲಿ. ಹಂಗಿದ್ದಾಗ ನಾವೆಲ್ಲರನ್ನು ಸಿಬಿಲ್ ಅಡಾಪ್ಟ್ ಮಾಡಿ ಸಾಲ ಕೊಡ್ಲಿಕ್ಕೆ ಆಗಲ್ಲ ಅಂತೇಳಿ ಮಾನವೀಯತೆಯಲ್ಲಿ ಗುಂಪು ಭದ್ರತೆ ಆಧಾರದ ಮೇಲೆ IDB bank ಮುಖಾಂತರ ಒಪ್ಪಂದ ಪತ್ರ ತಗೊಂಡು ಈಗ ಸಾಲದ ವ್ಯವಹಾರ ಈ ಹಳ್ಳಿಯಲ್ಲಿ ವೀರೇಂದ್ರ ಹೆಗ್ಡೆ ಅವರು ಮತ್ತು RBI ಇರುವಂಥ ಒಪ್ಪಂದ ಕೇಳ್ತಾರೆ. ಇದು ಒದಗಿಸ್ಲಿಕ್ಕೆ ಆಗಲ್ಲ ಅನ್ನೋದು ನಮ್ಮದೊಂದು ಮನವಿ ಸರ್. ಇವರು ಅದು ಬರೋ ತನಕ ನಾವು ದುಡ್ಡು ಕಟ್ಟಲ್ಲ ಅನ್ನೋದೊಂದು ಇವರು ಈಗ ಹೇಳ್ತಾ ಇರೋದು.
ನಾವು ಗ್ರಾಮರಿಗೆ ಬಾಕಿದವರಿಗೆ ಸಾಲ
ಈಗ ನಾವು ಇದನ್ನ ಒಂದು ಸ್ವಲ್ಪ ದಿನ ನಾವು ಸಾಲ ಕೊಡೋದು ನಿಲ್ಲಿಸಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ವಿ ಸರ್. ಕಾರಣ ಇಷ್ಟೇ, ಈಗ ಒಬ್ಬರ ಸಮಸ್ಯೆ 10 ಜನಕ್ಕೂ ಸಮಸ್ಯೆ. ಅದಕ್ಕೆ ನಾವೇನು ಮಾಡಿದ್ವಿ, ಒಂದು ಒಕ್ಕೂಟ ಸಭೆ ಅಂತ ಸರ್ವ ಸದಸ್ಯರನ್ನು ಕರೆದ್ವಿ. ನಿಮ್ಗೆ ಎಲ್ರಿಗೂ ಏನೇನು ದಾಖಲಾತಿ ಬೇಕು ಅಲ್ಲಿಗೆ ಬಂದು ನೀವೆಲ್ಲ ಕೇಳಿ, ನಮ್ಮ ಪೂರ್ವಕವಾಗಿ ನಾವೇನು ಕೊಡಬೇಕು ಅದು ಕೊಡ್ತೀವಿ ಅಂತ ಹೇಳಿದ್ವಿ. ಇವ್ರು ಏನು ಹೇಳಿದ್ರು, ಅದು ಬೇಡ ಇದು ಬೇಡ, ನಾ ಅಲ್ಲಿ ಬರ್ಲಿಕ್ಕಾಗಲ್ಲ, ಇಲ್ಲಿ ಬರ್ತೀವಿ, ನಮ್ಮನೆ ಹತ್ರನೇ 50 ಜನ ಬನ್ನಿ, ನಾವು ಅಲ್ಲಿ ಸಭೆ ಸೇರಿಸಿ ಅಲ್ಲಿ ಬಗೆಹರಿಸುವ ಆಯಿತು ಅಂತ ಇಲ್ಲಿ ಬಂದಾಗ ಎಲ್ಲರೂ ಒಬ್ಬೊಬ್ರು ಒಬ್ಬೊಬ್ಬರು ಒಂದೊಂದು ಒಬ್ಬೊಬ್ಬರ ಹತ್ರ ಮಾತಾಡ್ಕೊಂತ ನಿಮ್ಗೆ ಅದೇ ಒಂದು ಸ್ವಲ್ಪ ರೇಸ್ ವಯಸ್ಸಾಯ್ತು ಸರ್. ಅವರು ಮಾತಾಡಿದ್ರು, ಇವರು ಮಾತಾಡಿದ್ರು, ಯಾರು ಇಲ್ಲಿ ಜಗಳ ಆಗಂತ ವಿಷಯ ಏನು ನಡೆದಿಲ್ಲ. ಇಷ್ಟೇ ಸರ್ ನಮ್ಮ ಕಡೆಯಿಂದ. ಅವರು
ಸರ್, ನೀವು ಒಮ್ಮೆ ಅದು ಓದ್ ನೋಡ್ಕೊಂಡ್ರೆ ಅವ್ರು ಹೇಳಿದಂತ
ಹೇಳ್ರಿ, ಮೊದ್ಲು ಹೇಳ್ರಿ, ಓದೋಣ.
ಓದ್ ನೋಡ್ಕೊಂಡ್ರೆ ನಿಮ್ಗೆ ಗೊತ್ತಾಗ್ತದೆ ಏನು ಕೇಳಿದಾರ ಅಂತೇಳಿ. ಈಗ ಅವರು ಬಾಯಿ ಮುಖಾಂತರ ಹೇಳಿದಾರ, ಅಲ್ಲೇ ಬಾಯಿ ಅಂತ ಬರೆದು ಕೊಟ್ಟಿದ್ದೈತಿ. ಅದನ್ನ ನೋಡಿದ್ರೆ ಗೊತ್ತಾಗ್ತದೆ ಇವ್ರು ಹೇಳಿದ್ದನ್ನ ಕೇಳಿದಾರೋ ಅಥವಾ ಬೇರೆದನ್ನ ಕೇಳಿದಾರೋ ಅನ್ನೋದು ಗೊತ್ತಾಗ್ತದೆ.
ನಮ್ಗೆ ಕಳಿಸಿದೀವಲ್ಲ, ನೀವು ಕಳಿಸಿದಿರಲ್ಲ, ಓದ್ಕೊಂಡಿದ್ದೀವಲ್ಲ ನಾವು.
ಅಲ್ಲ ಸರ್,
ಈಗ ನಿಮ್ಗೆ ದಾಖಲಾತಿ ಕೊಡೋಕೆ ಏನು ಸಮಸ್ಯೆ ಇದೆನಾ?
ಅಲ್ಲ ಸರ್, ಈಗ 1 ಲಕ್ಷದ ಕಡಿಮೆ ಅಂದ್ರು ಕರ್ನಾಟಕದಾದ್ಯಂತ ಲಕ್ಷಾಂತರ ಸಂಘ ಇದೆ ಸರ್. ಪ್ರತಿ ಸಂಘಕ್ಕೂ ದಾಖಲಾತಿ ಒದಗಿಸ್ಲಿಕ್ಕಾಗಲ್ಲ ಸರ್. ಕಾರಣ ಇಷ್ಟೇ ಸರ್, ಯಾಕಂದ್ರೆ RBI ಪ್ರತಿ ಸಲನೂ ಡಾಕ್ಯುಮೆಂಟ್ ಕೊಡ್ಲಿಕ್ಕಾಗಲ್ಲ ಸರ್. ವರ್ಷಕ್ಕೆ ವರ್ಷಕ್ಕೆ ಬ್ಯಾಂಕಿಂದ ಇಂಟ್ರೆಸ್ಟ್ ಚೇಂಜ್ ಆಗ್ತದೆ ಸರ್. ಅವ್ರ ಹತ್ರ ಎಲ್ಲ ಪ್ರತಿ ವರ್ಷನೂ ಅಗ್ರಿಮೆಂಟ್ ನಡೀತದೆ ಸರ್. ಅದಕ್ಕೆ ಪೂರಕವಾದ ದಾಖಲಾತಿ ಎಲ್ಲ ಕೊಟ್ಟಿದ್ದೀವಿ ಸರ್. ಇವ್ರು ಕೇಳ್ತಿದ್ರು ವೀರೇಂದ್ರ ಹೆಗ್ಡೆ ಅವ್ರಿಗೂ ಬ್ಯಾಂಕಿಗೂ RBIಗೂ ಒಪ್ಪಂದ ಪತ್ರ ಬೇಕು ಅಂದ್ರೆ ಯಾರು ಕೊಡ್ತಾರೆ ಸರ್? ಯಾವ ಸಂಸ್ಥೆ ಕೊಡ್ಲಿಕ್ಕೆ ಸಾಧ್ಯ?
ಸಂಸ್ಥೆ ಕೊಡ್ಲಿಕ್ಕೆ ಆಗ್ತದೆ ಸರ್?
RBIಗೂ ಅದಕ್ಕೆ ಕೇಳಿಲ್ರಿ.
ಕೇಳಿದೆ ಸರ್.
RBI bank guidance ಏನ್ ಕೊಟ್ಟೈತಿ? ವಾರ ಪ್ರತಿ ವಾರ ಬಡ್ಡಿ ವಸೂಲಿ ಮಾಡಕ ಕಾಲಾವಕಾಶ ಕೊಟ್ಟಿಲ್ಲ.
ಇದು ಸಂಘ
ಈಗ ನಾವು ಸಾಲ ಮಾಡ್ಕೊಂಡಿರ್ತೇನೆ ಸರ್, ಒಂದ್ ವೇಳೆ ಒಂದು ವಾರ ಕಟ್ಟಾಗೋದಿಲ್ಲ ಅಂದ್ರೆ ಸರ್, ಒಂದ್ ನಿಮಿಷ.
ಒಬ್ಬೊಬ್ರು ಮಾತಾಡಿ.
ಈಗ ನಾನು ಸಾಲ ತಗೊಂಡಿರ್ತೇನೆ ಸರ್, ಒಬ್ಬನ ದುಡಿದು ಮಂತ್ಯನ ನಡೆಸ್ಕೊಂಡು ಸಾಲ ಕಟ್ಟಬೇಕು. ಒಂದು ಟೈಮ್ನಾಗ ಒಂದು ವಾರ ಕಡಿಮೆ ಆಗ್ಬೋದು, ಆಗ್ಬೋದು. ಆ ಉದ್ದೇಶಕ್ಕೆ ಏನಾಗೈತಿ, ನಾವು ಒಂದು ತಿಂಗಳನ್ನು 2 ತಿಂಗಳನ್ನು ಬೇಕಾದ್ರೂ ಕಟ್ಕೊಳ್ತೀವಿ. ಬ್ಯಾಂಕ್ ಸಾಲದ ದುಡ್ಡು 1 ರೂಪಾಯಿನೂ ಕಟ್ ಮಾಡಿಲ್ಲ, ಎಲ್ಲರಿಗೂ ಕಟ್ಟದ. ಆದ್ರೆ ನಮ್ಗೆ ಕಾಲಾವಕಾಶ ಬೇಕು. ನಮ್ಗೆ ಏನು ಮಾಡ್ತೀರಿ, IDBI ಬ್ಯಾಂಕಿಂದ ನೀವು ಸಾಲ ಕೊಟ್ಟಿರಲ್ಲ, ನಮ್ಗೊಂದು ಪಾಸ್ಬುಕ್ ಮಾಡಿಸ್ಕೊಟ್ಬಿಡ್ರಿ.
ಏನು ಸಮಸ್ಯೆ ಹೇಳ್ರಿ?
ಏನ್ ಸಮಸ್ಯೆ ಇಲ್ಲ ಸರ್. ಹೋದ್ ವಾರ
ಅಲ್ಲ, ಒಬ್ರು ಮಾತಾಡಿ ಸರ್ ಹತ್ರ.
ನೀವು ಮಾತಾಡ್ಬೇಡಿ, ನಾನು ನಾನು ತಪ್ಪಿದ್ದು ನೀವು ಹೇಳಂತ ಸರ್.
ಅದನ್ನ ಹೇಳಿ ನೀವು.
ನಾವು ಒಬ್ಬೊಬ್ರು ಕೇಳ್ತೇವೆ, ಯಾರನ್ನ ಕೇಳ್ತೇವೆ.
ಆಯ್ತು ಸರ್, ಆಯ್ತು ಸರ್.
ಸರ್, 20 ರೇಟ್ ನೋಡಿ. 16 ತಾರೀಕು ದುಡ್ಡು ಕಟ್ಟಿದ್ದೀವಿ ನಾವು. ಇವ್ರು ಅಷ್ಟರು ಇನ್ನೂ ಮುಂದೆ ಅದು ಸೋಮವಾರ ಸೋಮವಾರ ಕಟ್ತೀವಿ ನಾವು. ಇನ್ನು ಸೋಮವಾರ ಮಟ್ಟ ಟೈಮ್ ಐತಿ. ಕಟ್ಟಿಲ್ಲ ಅಂದ್ರೆ ನಮ್ಗೆ ಬಂದು ಅಷ್ಟು ಜಗಳ ಮಾಡ್ಬೋದು. ಹೆಣ್ಮಕ್ಳು ಇವರ ಪ್ರತಿನಿಧಿಗಳು ಅದಾರ ಸಂಘದಲ್ಲಿ. ಇವ್ರಷ್ಟ ಬಂದು ನಾವೇನು ಸಮಸ್ಯೆ ಮಾಡಿ ನಮ್ಗೆ ಕೇಳಬೇಕಿಲ್ಲ. ಊರ್ ಜನ ಕರ್ಕೊಂಡು ಬಂದು ಇಲ್ಲಿ ಮೈ ಮೇಲೆ ಬರೋದು, ಜಗಳ ಮಾಡೋದು, ಏನ್ ನೀ ಕಟ್ಟಿಲ್ಲ, ನೀ ಕಟ್ಟಿ ನಮ್ ಪ್ರಾಬ್ಲಮ್ ಆಗಾಕುಂತೈತಿ, ನೀವು ಕೈಲಿಂದ ಕಟ್ಟ್ರ ಅಂತ ನಾವು ಎಲ್ಲಿ ಕೇಳ್ಬೇಕು ಸರ್? ನಾವು ಕಟ್ತಾ ಇಲ್ಲ ಅಂತ
ಅಲ್ಲ, ಕಟ್ಟಾಕೇನ ಡ್ಯೂ ಮಾಡಿದ್ರೆ ಕಟ್ಟಾಕ
ಇಲ್ಲ, ನಾವು ಲೀಗಲ್ ಒಪ್ಪಿ ಇದು ಡಾಕ್ಯುಮೆಂಟ್ ಕೇಳಿದ್ವಿ ಸರ್ ಅವ್ರಿಗೆ. ಈ ಥರ ನಾವು ಡಾಕ್ಯುಮೆಂಟ್ ಕೊಡ್ರಿ, ನಾವು ಡಾಕ್ಯುಮೆಂಟ್ ಬ್ಯಾಂಕಿಗೆ ಕಟ್ಕೊಂಡು ಹೋಗ್ತೇವೆ. ಈ RBI guideline ಎಲ್ಲ ತೋರಿಸ್ತಾ ಇದ್ದಲ್ಲ ಸರ್. ಯಾಕಂದ್ರೆ ವಾರ ವಾರ ನಾವು ಇವ್ರ ಹತ್ರ ಕಟ್ತಾ ಇದ್ದೀವಿ.
ಯಾವ ಬ್ಯಾಂಕಿಗೆ ಕಟ್ತೀರಿ?
ನಿಮ್ಗೆ ಲೋನ್ IDBI bank ಕೊಟ್ಟೈತಿ ಅಂತ ಹೇಳಿದ್ರು. ನಾವು ಬ್ಯಾಂಕಿಗೆ ಕಟ್ಕೊಂಡು ಹೋಗ್ತೀವಿ. ವಾರ ವಾರ ಒಂದು ವಾರ ಕಟ್ಟಿಲ್ಲ, ನೆಕ್ಸ್ಟ್ ವಾರ ಸೇರ್ಸ್ ಕಟ್ತೇವೆ ನಾವು. ಒಂದ್ ಸತಿ ಸಮಸ್ಯೆ ಆಗಿರ್ತೈತಿ.
ಏ ಹಂಗಲ್ಪ, ನೀವು ತಗೊಳ್ಳೋ ಮುಂದೆ ಏನು ಹೇಳಿರ್ತಾರ ಅವರು?
ಏನ್ ಸರ್, ವಾರ ವಾರ ಕಟ್ರಿ ಅಂತಿರ್ತಾರೆ ಸರ್ ಅವರು.
ಕಟ್ತಾ ಇದ್ದೀವಲ್ಲ.
ಕಟ್ತಾ ಇದ್ದೇವೆ ಸರ್ ನಾವು.
ಅವ್ರು ಹೇಳಿದ್ದಾರೆ ಸರ್, ಹೇಳಿದ್ದಾರೆ. ಒಬ್ಬೊಬ್ರು ಮಾತಾಡ್ತಾರೆ ಸರ್, ಯಾರು ಮಾತಾಡ್ತಾರೆ?
ನಾವು ಕಟ್ಟಿಲ್ಲ ಅಂದಾಗ ಬಂದು ರಿಕವರಿ ಮಾಡಲಿ ಸರ್. ನಾವು ಗ್ಯಾಪ್ ಆಗಿಲ್ಲ ಸರ್.
ಗ್ಯಾಪ್ ಆಗಿಲ್ಲ.
ನಾವು ಡಾಕ್ಯುಮೆಂಟ್ಸ್ ಕೇಳಿರೋ ಸಲುವಾಗಿ ಇಷ್ಟು ಜನ ಬಂದಾರೆ. ಡಾಕ್ಯುಮೆಂಟ್ಸ್ ಕೊಡಕ್ಕಾಗಲ್ಲ ಅಂತವ್ರು. ಯಾಕೆ ಕೊಡಕ್ಕಾಗಲ್ಲ?
ಡಾಕ್ಯುಮೆಂಟ್ಸ್ ಏನ್ ನಿಮ್ದು?
ಹೇಳಿ, ಲಿಸ್ಟ್ ಹೇಳಿ ಸರಿ.
ನಿಮ್ಮ ಹೆಸರು ಹೇಳ್ರಿ.
ರಶೀದ್.
ಹಾ?
ರಶೀದ್.
ಅವು ಡಾಕ್ಯುಮೆಂಟ್ಸ್ ಅಂತ ಪೇಪರ್.
ರಸೀದ್.
ಇದೇ ಕಿರಾಣಿ ಚೀಟದಲ್ಲಿ ಎಲ್ಲ ನೀವು ವ್ಯವಹಾರ ಮಾಡಿದ್ದು?
ಇಷ್ಟು ದಿನ ನಮ್ಗೆ ಅನುಭವ ಆಗಿಲ್ಲ, ಇವಾಗ ಅನುಭವ ಆಗ್ತಾ ಇದೆ.
ಏನು ಗೊತ್ತಿದ್ದಿಲ್ಲ ನಮ್ಗೆ. ಇದ್ರೊಳಗೆ ಏನ್ ಬೇಕು ನಮ್ಗೆ? ನಾವು ಕೊಟ್ಟದ್ದು ಪ್ರೂಫ್ ಬೇಕು.
ನಾವು ಉಳಿತಾಯ ಹಣ ಎಲ್ಲಿ
ಆಮೇಲೆ ಉಳಿತಾಯ ಹಣ ಎಲ್ಲೈತಿ, ಎಲ್ಲಿ ಜಮಾ ಐತಿ ಇದ್ರಾಗ? ಉಳಿತಾಯ ಹಣ ಎಲ್ಲಿ ಜಮಾ ಐತಿ? ಅಲ್ಲಮ್ಮ, ಅಲ್ಲ.
ನೀವು ಸಾಲ ತಗೊಳ್ಬೇಕಂತ ಕೇಳಿದ್ರಾ?
ಸಲುವಾಗಿ ನಮ್ಗೆ ಗೊತ್ತಿದ್ದಿದ್ದಿಲ್ಲ. ನಾವು ದಡ್ರು. ಅದ್ರ ಸಂಬಂಧ ಕೇಳ್ತಾ ಇರೋದು ನಿಮ್ಗೆ.
ಈಗ ನೀವು
ಉಳಿತಾಯನೇ ನೀವು ಸಾಲ ಅಂತ ಕೊಡ್ತೀರಿ ಅಂತಿಲ್ಲ.
ನಿಮಗೆ ಬಡ್ಡಿ ಕೊಟ್ಟಿಲ್ವಾ?
ಬಡ್ಡಿ ಕೊಡ್ತಾ ಇಲ್ವಾ?
ನಿಮಗೆ ಕೊಟ್ಟಿಲ್ವಾ? ನಾವು ನಾವು ಉಳಿತಾಯ ಬಡ್ಡಿ ಕೊಟ್ಟಿಲ್ವಾ ನಿಮಗೆ?
ಬಡ್ಡಿ ಹಾಕ್ತಾ ಇಲ್ವಾ? ಬಡ್ಡಿ ಹಾಕ್ತಾ ಇದ್ದೀವಿ.
ಇಲ್ಲ, ನಿಮ್ಮ ಸಾಲಕ್ಕೆ ಏನಾದರೂ ದಾಖಲಾತಿ ಎಲ್ಲ ಮಾಡಬೇಡ್ರಿ.
ಒಂದೊಂದು ಜೀವನ ಅದ್ರಾಗ ನಡ್ಯಾಕತ್ತೈತ್ರಿ. ಲಕ್ಷ ಗಟ್ಲೆ ಸಾಲ ತೆಗಿಯಕತ್ತಾರ, ಒಂದೊಂದ್ ಜೀವನ ಅದ್ರಾಗ ನಡ್ಯಾಕತ್ತೈತ್ರಿ.
ಈಗ ನಿಮ್ಮ ಊರಲ್ಲಿ ಸಮಸ್ಯೆ ಇದ್ದಿರೋದು ತಾಲೂಕು ಅಷ್ಟು ಆಡಿಟ್ ಮಾಡಿಸಿ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಆಡಿಟ್ ಮಾಡಿಸಿ, ಪ್ರಾದೇಶಿಕ ಮಟ್ಟದಲ್ಲಿ ಪ್ರಾದೇಶಿಕ ಆಡಿಟ್ ಮಾಡಿಸಿ, ಕೇಂದ್ರ ಕಚೇರಿಯಲ್ಲಿ ಬಂದು ಅಲ್ಲಿ
ತಿಂಗಳಿಗೊಮ್ಮೆನೂ ಬ್ಯಾಂಕಿನ ಮುಖಾಂತರ ಕಟ್ಕೊಂಡು ಹೋಗ್ಬಿಡ್ತೀವಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದಾರೆ.
ಈಗ ನೀವು ಸಾಲ ಯಾವಾಗ ತೊಗೊಂಡ್ರಿ?
ತಗೊಂಡು 3 ತಿಂಗಳ ವರ್ಷ ಹಿಂಗಾಗಿತ್ತು ಸರ್.
ಇದ್ರ ಮಾತ್ರ ಅವಾಗ ಯಾಕೆ ಕೇಳಿಲ್ಲ ನೀವು?
ಅವಾಗ ಇದ್ರ ಬಗ್ಗೆ ವಿಚಾರ ಗೊತ್ತಿಲ್ಲ ಅನ್ನಕತ್ತಾರೆ ಸರ್ ಅವರು.
ನಡುವು ಎಲ್ಲ ಹಿಂಗೆಲ್ಲ ಹುಟ್ಟೋದು ಇದ್ರ ಸಂಬಂಧ ನೀವು ಮೊದಲು ತೊಗೊಳಬೇಕಾದ್ರೆ ನೀವು ಕೇಳ್ಬೇಕಿತ್ತಲ್ಲ.
ಸರ್, ಈ ವಿಚಾರ ಯಾರು ವಿಚಾರ ಬಂದಾಗ ಅಲ್ಲ ಸರ್, ನನ್ನ ತೊಂದರೆ ಏನಿದ್ದಾಗ ನಾನು ನಿಮ್ಮ ಹತ್ರ ಬಗೆಹರಿಸೋ ಸಲುವಾಗಿ.
ಈಗ ಈಗ ಹೆಂಗ್ ಬಂದ್ವು?
ಸೋಷಿಯಲ್ ಮೀಡಿಯಾ ಎಲ್ಲ ನೋಡ್ತಾ ಇದ್ದೀವಿ, ಎಲ್ಲ ಆಗ್ತಾ ಇದೆ ಅದನ್ನು.
ಸೋಷಿಯಲ್ ಮೀಡಿಯಾ ನೋಡ್ತೀನಿ ಅಂತಂದ್ರಪ್ಪ ಅಂತಂದ್ರೆ ಇದು ಸಂಘ ಈಗಿಂದ ಇಲ್ಲ, ಎಷ್ಟು ವರ್ಷ ಆಯ್ತು?
ಹೌದು ಸರ್, ನಾವು ಅದನ್ನ ಒಪ್ಕೊಳ್ತೀವಿ.
ನಾವು ಅದೇ 10 ವರ್ಷದಿಂದ ಅದೇ ಸಂಘದಾಗ.
ನಾವು ನಿಮ್ಗೆ
ಈಗ ನಾವು ಒಂದು ಸಂಘದಾಗ ಇನ್ಶೂರೆನ್ಸ್ ಮಾಡ್ತೇವೆ ಸರ್.
ತಡ್ರಿ, ತೊಗೊಂಡ್ರೆ ನೀವು ಕಟ್ಬೇಕು,
ಹೌದು ಸರ್, ಕಟ್ಲೇಬೇಕು ಸರ್, ಕಡ್ಡಾಯವಾಗಿ ಕಟ್ಟಬೇಕು, ಕಟ್ತೇವೆ. ಆದ್ರೆ ಸರ್ ಸಮಸ್ಯೆಗಳು ಇದಾವೆ ಮನೆಯಲ್ಲಿ, ಒಬ್ಬರೇ ಇದಾರೆ.
ಒಂದ್ ವಾರ ಕಟ್ಟಿಲ್ಲ, ನೆಕ್ಸ್ಟ್ ವಾರ ಸೇರ್ಸಿ ಕಟ್ತೀವಿ ಅಂದ್ರೆ ಅವಕಾಶ ಇಲ್ಲ ಅಂತ
ನಾನು ಅದಕ್ಕಾಗಿ ಏನ್ ಕೇಳ್ಕೊಳಕತ್ತಾರ ಅವರು, ನಮ್ಗೊಂದು ಕಾಲಾವಕಾಶ ಕೊಡ್ರಿ ನೀವು.
ನಾವು ನಿಮ್ಗೆ ಅದನ್ನ ಕೇಳೋದು, ನೀವ್ ಯಾಕೆ ಇದನ್ನ ಮೊದಲು ಕೇಳಿಲ್ಲ ಅಂತ. ನಮ್ಮ ಸಮಸ್ಯೆ ಇದ್ದಾಗ ಕಟ್ಟಲ್ಲ ಯಾಕ್
ಮೊದಲು ವಿಚಾರ ಟೋಟಲಿ ಗೊತ್ತಿದ್ದಿಲ್ಲ ಸರ್, ಗೊತ್ತಿದ್ದಿದ್ದಿಲ್ಲ ಸರ್.
ಎಲ್ಲ ಪ್ರತಿಯೊಬ್ಬರಿಗೂ ಗೊತ್ತು, ಪ್ರತಿಯೊಬ್ಬರಿಗೂ ಗೊತ್ತಿರ್ತೈತಿ.
ಅವ್ರು ಗೊತ್ತಿತ್ತು ಸರ್, ಅವ್ರು ಗೊತ್ತಿತ್ತು, ಅವ್ರು ಕಟ್ಕೊಂಡು ಹೊಂಟಾರು, ಮಾಡ್ತಾ ಇದಾರೆ. ಈಗ ಇವನಾದ್ರೂ ಯಾರು
ಇಲ್ಲ, ಇಲ್ಲ. ಈಗ ಇದು ನಾವು ಒಂದ್ ಯಾವ್ದೋ ಒಂದು ಅಂಗಡಿ ಚೀಟಿನೇ ಅಂತ ಅನ್ಕೊಳ್ರಿ, ಆಯ್ತಾ? ನಿಮ್ ಪ್ರಕಾರ ಇದು ಅಂಗಡಿ ಚೀಟಿ. ಈಗ ಯಾರೋ ಒಬ್ರು ಹೇಳ್ಕೊಟ್ರು ನೀವು ಅಂಗಡಿ ಚೀಟಿ ಅಂತ ಅಂದ್ಬಿಟ್ರಿ. ಬಂದ್ ಹೇಳಿಲ್ವಾ ಸರ್ ಈಗ ಮೇಡಮ್? ಇಲ್ಲಿ ಮುಗೀತು, ಇಲ್ಲಿ ಮುಗೀತು. ಪಂಚಾಯ್ತಿ ಮಾಡೋದು.
ಇನ್ಶೂರೆನ್ಸ್ ಆಫೀಸಿಂದ ಬಂದಿದ್ದು, ನಮ್ದು ಇನ್ಶೂರೆನ್ಸ್ ಕಟ್ಟಿದ್ ಕೊಡ್ರಿ ಅಲ್ಲ. ಸಾಲ ತೆಗ್ದೇನಲ್ಲ, ಬಾಂಡ್ ಅಲ್ಲಿ ಇರ್ಲಣ್ಣ, ರೊಕ್ಕ ಕಟ್ಟಿದ್ದು ಸ್ಲಿಪ್ ಇನ್ಶೂರೆನ್ಸ್ ಆಫೀಸಿಂದ ಬರಲ್ಲ. ಬಾಂಡ್ ಅಲ್ಲಿ ಐತಿ, ನನ್ ಕೈಯಾಗೆಲ್ಲ ಐತ್ರಿ. ನಿಮ್ಮ ಒಂದೇ ನಿಮಿಷ, ನಾನು 10 ಲಕ್ಷ ತಗೊಂಡೇನಿ. ನಾನು ಒಂದ್ ನಿಮಿಷ
1 ಲಕ್ಷ
ತಡೀರಿ, ಒಂದ್ ನಿಮಿಷ. ನೀವು ತಂದು ನಮ್ಗೆ ಬಾಂಡ್ ತೋರಿಸಿದ್ರೆ ಸಾಲ ತಗೊಂಡಾಗ ಇನ್ಶೂರೆನ್ಸ್
ನೀವು ಅವಾಗ ಕೇಳ್ಬೋದಿತ್ತಲ್ಲ. ಅವಾಗ ಬಾಂಡ್ ಸಾಲ ಸಿಕ್ಕರೆ ಸಾಕಾಗಿರ್ತದೆ.
ಬಾಂಡ್ ಫೋಟೋ
ನೀವು ಕೇಳ್ಬೋದಿತ್ತಲ್ಲ.
ಕಟ್ಟಿವಲ್ಲ ಮಾರಾಯ.
ಬಾಂಡ್ ಕೊಟ್ಟು ಬಂದಿಲ್ಲ.
ಯಾರು ಬಾಂಡ್ ಕೊಡ್ಲಿಕ್ಕೆ ಹೋಗಿದ್ದು?
ಬಾಂಡ್ ಬಂದ್ರ ಮನೆಗೆ
ಬಾಂಡ್
ನಾನು ಐದು ಪಾಲಿಸಿ ಅದಾವ ನಾನು LIC.
ಯಾವ ಮಾಡಿದ್ರು
ಹೌದಾ?
ಯಾವ ಮಾಡಿದ್ರು
ಸಾಲ
ಅದಕ್ಕೆ ಗೊತ್ತಿಲ್ಲ ಅವ್ರಿಗೆ ಗೊತ್ತಿಲ್ಲ.
ಬಾಂಡ್ ಕತ್ತೆ ಖರೀದಿ.
ನೋಡಿ, ಜನರಿಗೆ ಸಾಲ ಸಿಗ್ಲಿಲ್ಲ ಅಂದ್ರೆ ಅದಕ್ಕೆ ನಾ ಜವಾಬ್ದಾರಲ್ಲ. ಯಾಕಂದ್ರೆ ಹೌದು, ನಾಳೆಯಿಂದ ನೀವು ಜವಾಬ್ದಾರ.
ನಾವು ಜವಾಬ್ದಾರ. ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ ಎಲ್ಲರೂ.
ನಾಳೆಯಿಂದ ಸಂಘಕ್ಕೆ ಸಾಲ ಎಲ್ಲರೂ ಕೊಡ್ತಾರೆ. ಇದು ಒಂದು ವಾರ ನೋಡ್ತಾರೆ.
ಕೊಟ್ರೆ ನಾವೇ ಮಾಡಿ
ಇದು ಒಂದು ವಾರ, ವಾರದ ಕಂತು ಕರೆಕ್ಟ್ ಆಗಿ ಬಂತ, ವಾರದ ಕಂತು ಕರೆಕ್ಟ್ ಆಗಿ ಬಂತ, ಅವ್ರು ಕಂಪ್ಲೇಂಟ್ ಕೊಡುದಿಲ್ಲ.
ಎಲ್ಲಾರ ಕಡೆಯಿಂದ ನನ್ನಿಂದ ನಿಮ್ ಸಾಲ
ವಾರದ ಕಂತು ಏನಾದ್ರು ಸಮಸ್ಯೆ ನಾಳೆಯಿಂದ
ನಿಮಗೆ ಡಾಕ್ಯುಮೆಂಟ್ ಬೇಕು ಆಫೀಸ್ಗೆ ಹೋಗಿ.
ನನಗೆ ಕಂಪ್ಲೇಂಟ್ ಕೊಡ್ರಿ ಅಂತ ಇದ್ದೀನಿ ನಾನು.
ನಾವು ಕೊಡಲ್ಲ. ನಮ್ದು ಲೀಗಲ್ ಆಗಿದೆ. ನಾವು
ಏನ್ ನಾನು ಯಾವ್ದು ಕೂಡ ಲೀಗಲ್ ಆಗಿ ನಿಮ್ಗೆ ಏನ್ ದಾಖಲಾತಿ ಕೊಡ್ಬೇಕಾ
ಕೊಡ್ತೀವಿ ಅಂತ ಎಲ್ಲ ಕೊಟ್ಟಿದ್ದೀವಿ.
ಎಲ್ಲ ಇದೆ, ಆಯ್ತಾ?
ಪುಸ್ತಕದ ಬೇಡ ನಮ್ಗೆ.
ಆ ಪುಸ್ತಕದಲ್ಲಿ ಇಡುವಂತದ್ದೇ.
ನೀವು ಬ್ಯಾಂಕಿಗೆ ಹೋಗ್ಬೇಕಿತ್ತು ಸಾಲ ತಗೊಳ್ಬೇಕಾದ್ರೆ, ಸಂಘಕ್ಕೆ ಯಾಕೆ ಬಂದ್ರಿ?
ಮತ್ತೆ ಯಾಕೆ ಬಂದ್ರಿ?
ಮತ್ತೆ ಐಡಿ ಬೇಕಿದ್ರೆ ಲೋನ್ ಕೊಡ್ತೀನಿ.
ನಾವು ಕೊಡಿಸ್ತಿದೀವಿ. ಸಂಘದ ವತಿಯಿಂದ ಕೊಡಿಸ್ತಿದೀವಿ. ಮಧ್ಯವರ್ತಿ ಇರೋದು ಸಂಘದಲ್ಲಿ ವೀರೇಂದ್ರ ಹೆಗ್ಗಡೆ ಅವರು.
ಮಧ್ಯವರ್ತಿಗಳು ನಾವು ಮಧ್ಯವರ್ತಿಗಳು.
ಸಂಘಕ್ಕೆ ಕೊಡಿಸ್ತಿರೋದು. ನೀವು ಬೇಡಲ್ಲ, ಬ್ಯಾಂಕಿಗೆ ಹೋಗಿ ನೀವೇ ಹೋಗಿ ಸಾಲ ತಗೊಳ್ಳಿ.
ಮುಂದಿನ ವಾರ ನಾನು ಕಟ್ಟಲ್ಲ.
ಇಲ್ಲ ಅಂದ್ರೆ ಕಂಪ್ಲೇಂಟ್ ಕೊಡ್ತಾರೆ.
ಆಯ್ತು ಆಯ್ತು, ಫಸ್ಟ್ ಅದು ಮಾಡ್ತೀನಿ.
ನೀವೇ ಹೋಗಿ ನಾಳೆ ಏನಾದ್ರು ಸಮಸ್ಯೆ ಆಯ್ತಪ್ಪ ಅಂದ್ರೆ ನಿಮ್ಮನೆ ಬಾಗಿಲಿಗೆ ಯಾರಾದ್ರೂ ಬಂದ್ರೆ
ಇಲ್ಲ ಬನ್ನಿ ಮೇಡಮ್.
ಈಗ ಇವತ್ತು ಕೊಡಿ ನನ್ನ ಮೇಲೆ ಕಂಪ್ಲೇಂಟ್, ನಾನು ಮುಂದಿನ ವಾರದಿಂದ ಕಟ್ಟಲ್ಲ.
ಕಂಪ್ಲೇಂಟ್ ಕಟ್ಟುದಿಲ್ಲ ಅಂತ ಹೇಳಿದ್ರೆ ಅದು ಬೇರೆ ಪ್ರಶ್ನೆ ಬಿಡಿ. ಆದ್ರೆ ನೀವು ಈ ರೀತಿ ಎಲ್ಲ ಮಾಡಿ ನನ್ನ ಗಮನಕ್ಕೆ ಇನ್ನೊಂದ್ಸಲ ನಮ್ಮ ಗಮನಕ್ಕೆ ಏನಾದ್ರು ಸಂಘಕ್ಕೆ ಹೋಗಿ ಅವ್ರು ಕಟ್ಟಬೇಡಿ ಅಂತ ಹೇಳಿದಾರೆ ಅಂತ ಹೇಳಿ ಅಪಪ್ರಚಾರ ಮಾಡಿದ ನನ್ನ ಕಿವಿಗೆ ಸಂಘದವ್ರು ಏನಾದ್ರು ಹೇಳಿದ್ರೆ ಅದು ಬೇರೆ ಪ್ರಶ್ನೆ ಆಗ್ತದೆ.
ಅಪಪ್ರಚಾರ ಮಾಡುವಂತ ಅವಶ್ಯಕತೆ ಇಲ್ಲ.
ನೀನ್ ಯಾರ
ಹೌದು.
ನೀನ್ ಯಾರಿಗಾದ್ರೂ ಸಂಘದಾಗ ದುಡ್ಡು ಕಟ್ಟಬೇಡ ಅಂತ ಹೇಳಿ?
ನಾನು ಇಲ್ಲ, ಒಂದ್ ನಿಮಿಷ, ನಾನು ಹೇಳಿಲ್ಲ.
ನೀನ್ ಹೇಳಿಲ್ಲ, ನೀನು ವೈಯಕ್ತಿಕ ಹೌದಲ್ಲ?
ನಾನು ವೈಯಕ್ತಿಕ.
ನೀನ್ ಮಾಡ ನೋಡ್ರಪ್ಪ, ಸಂಘದಾಗಿದ್ದವ್ರು ಯಾರು ತಪ್ಸ್ಬೇಡ್ರಿ ನೀವು.
ಈಗ ನಾಳೆ ಇದು ಕಟ್ಟಿ. ಈಗ ಹೇಳ್ತೀನಿ, ಈಗ ಒಂದು ವಿಚಾರ ಏನ್ ಗೊತ್ತಾ? ಇವ್ರು ಬಿಡ್ತಾರಾ? ಏ ಇಲ್ಲ, ನಮ್ಮ ಮಕ್ಕಳು ಅಣ್ಣ ಬಿಟ್ಟಿದ್ದಾರೆ ಇಲ್ಲಿ. ನಾವು ಬಿಡುವ. ಇವ್ರು ಸೇರ್ಕೊಂಡು ಹೊರಗೆ ಯಾರು ಹೇಳಲ್ಲ, ಹೊರಗೆ ಯಾರು ಹೇಳಲ್ಲ, ಹೊರಗೆ ಯಾರು ಹೇಳಲ್ಲ, ಒಳಗೋಗಿ ಹೇಳ್ತೀವಿ.
ನಾ ಹೇಳ್ತೀನಿ ನೋಡಿ, ನಿಮ್ಮ ಊರಲ್ಲಿ ಮಹಬೂಬಲ್ಲಿ ಬಿಟ್ಟಿದ್ದಾನೆ.
ಅವ್ರ ಮನೆಗೆ ಹೋಗಿ ಕಟ್ಟಿಸ್ಕೊಂಡು ಬನ್ನಿ, ನಿಮ್ಗೆ ಸಾಲ ಕೊಡ್ತೀವಿ ಅಂತ ಹೇಳ್ತೀನಿ ನಾನು ಅಷ್ಟೇ, ಬೇರೆ ಏನು ಹೇಳೋದಿಲ್ಲ.
ನೋಡಿ, ಅಲ್ಲ, ಇಲ್ಲ, ಊರಲ್ಲೇ ಸುದ್ದಿ, ಮಕ್ಬೂಲಣ್ಣ ಮೂರ್ ಸಂಘ ನಿಲ್ಸಿದಾರೆ ಅಂತ ಸುದ್ದಿ ಕೇಳಿ.
ಈಗ ಇಲ್ಲೇ
ಇಲ್ಲೇ ನಿಮ್ಮೂರಲ್ಲೇ ಹೇಳ್ತಿದ್ದಾರೆ, ಇಲ್ಲೇ ಜನ ಹೇಳ್ತಿದ್ದಾರೆ.
ಒಬ್ರು ನೋಡಿ ಒಬ್ರು ಮಾಡ್ತಾರೆ,
ಒಬ್ರು ನೋಡಿ ಒಬ್ರು ಮಾಡ್ತಾರೆ.
ನೀವು ಸಪ್ರೇಟ್ ಬಂದು ಯಾವುದೇ ಒಂದು ಸಮಸ್ಯೆ ನಮಗೆ ಸರಿ ಇಲ್ಲ ಅಂತಂದ್ರೆ ನಾವು ಅದನ್ನ ಪೂರ್ತಿ ನಾವು ಸರಿ
ಹೌದಲ್ರಿ?
ನಾನು ಸರಿ ಇಲ್ಲಪ್ಪ ಅಂದ್ರೆ ನಮ್ಗೆ ಏನ್ ಕೊಡೋದು? ನೀವು ಕೊಟ್ಟು ನಿಮ್ಗೆ ಏನ್ ಕೊಡೋದು? ಇಸ್ಕೊಳ್ಳೋದು ನೀವು ಇಸ್ಕೊಂಡು ಸರಿ ಸರ್ಕೊಂಡ್ಬಿಡ್ಬೇಕಷ್ಟೇ. ನಾ ಹೇಳೋದು ಬೇರೆಯವ್ರಿಗೆ ತೊಂದ್ರೆ
ಒಬ್ರಿಂದ ನೀವು ವೈಯಕ್ತಿಕ ನಿಲ್ಸಿಲ್ಲ ಈಗ.
ಏನ್ ಮಾಡ್ಕೊಂಡಿದ್ದೆ ನಾವು ಮುಂದಿನ ಕೆಲಸ ಮಾಡ್ತಿದ್ವಿ.
ನೀವು 10 ಜನನಿಗೆ 10 ಜನನು ಕಟ್ಟೋದ್ ನಿಲ್ಸ್ಬಿಡ್ತೀರಿ.
ನಂದು ವೈಯಕ್ತಿಕ ಇದೆ. ನಮ್ಮ ಸಂಘದಾಗ 8 ಜನ ಕಟ್ಟೋದಿದ್ರೆ ಕಟ್ಲಿ, ನಾನು ಬೇಡ ಅನ್ನಲ್ಲ. ನನ್ನ ಡಾಕ್ಯುಮೆಂಟ್ಸ್ ಅವರು ನಾನು ಕಟ್ಟಲ್ಲ.
ಒಬ್ಬರು ನೋಡಿ ಮತ್ತೊಬ್ರು
ಅದು ನೀವು ಅವ್ರು
ನೀವು ಬನ್ನಿ ಅಲ್ಲ ಆಫೀಸ್ಗೆ, ಡಾಕ್ಯುಮೆಂಟ್ಗೆ ಹೋಗಿ ಹೋಗಿ ಅಲ್ಲ, ನಮ್ಮ ಧರ್ಮಸ್ಥಳ ಹೆಡ್ ಆಫೀಸ್ ಐತೆ. ಸಾಲ ಕ್ಲೋಸ್ ಮಾಡಿ ಹೋರಾಟ ಮಾಡಿ. ಇದ್ರ ಸಾಲ ಇಟ್ಕೊಂಡು ಹೋರಾಟ ಮಾಡೋದಲ್ಲ.
ಸಾಲ ಕ್ಲೋಸ್ ಮಾಡಿ.
ಸಾಲ ಕ್ಲೋಸ್ ಮಾಡಿ ಓಪನ್ ಮಾಡಿ.
ಲೀಗಲ್ ಆಗದಂತ ದಾಖಲಾತಿಗಳನ್ನ ನೀವು ಬ್ಯಾಂಕ್ ನಿಂದ ಒದಗಿಸ್ರಿ ಅಂತ ಹೇಳಿ ಒಂದು ಕೊಟ್ರೆ ಹೋಗ್ತಾನೆ. ಮತ್ತೆ ಯಾವ ಅದ್ರ ಮೇಲೆ ಹೋಗ್ತೀರಿ ನೀವು?
ಸಾಲ ಕಟ್ಟಿ ಕ್ಲೋಸ್ ಮಾಡ್ಲಿಲ್ಲ ಅವರು. ಸಾಲ ಕೊಡ್ಬೇಕಾದ್ರೆ ನಾವು ದಾಖಲೆ ಸಾಲ ನಾವು
ಏನ್ ಹೇಳ್ತಾ ಇದ್ದೀರಿ? ಬ್ಯಾಂಕಿಗೆ ಹೋಗ್ರಿ ಏನ್ ಹೋಗ್ತೀರಿ ನೀವು?
ಸಾಲ ಕೇಳುವಾಗ ಯಾರು ಡಾಕ್ಯುಮೆಂಟ್ ಕೇಳಿಲ್ಲ ಅಣ್ಣ, ನಾವೇನ್ ಮಾಡ್ಲಿ?
ನೀವು ಹೇಳಾಕತ್ತಲ್ರಿ ಬ್ಯಾಂಕಿಗೆ ಹೋಗ್ರಿ ಅಂತ.
ನಾವು ಬ್ಯಾಂಕಿಗೆ ಕೊಟ್ಟಿದೀವಿ.
ಬರ್ದ್ ಕೊಡ್ರಿ
ನಾವೇ ಕೊಡ್ಬೇಕು. ಯಾಕ್ ಕೊಡ್ಬೇಕು? ನಾವು ಅವರು ಸಂಘದಲ್ಲಿ ಬಂದಿದ್ದಾರೆ, ಸಂಘದ ತೀರ್ಮಾನ ನಾವು ಮಾಡಿದೀವಿ. ಅವ್ರು ಬ್ಯಾಂಕಿಗೆ ಹೋಗಿಲ್ಲ ಸಾಲ ತಗೊಳಕ್ಕೆ.
ಬ್ಯಾಂಕ್ ನಾಗ ತಗೊಂಡಿಂದ ಸಾಲ ಕಟ್ತಾ ಇಲ್ಲ ಇವ, ಇವ್ನಿಗೆ ವಿಚಾರ
ಅವರು ನಾವು ಕೊಡೋದೇ ಇಲ್ಲಲ್ಲ, ನಾವು ಕೊಡೋದೇ ಇಲ್ಲ. ಅವರು ಸಂಘದಲ್ಲಿ ಬಂದ್ರು ಸಾಲ ತಗೊಳ್ಳಿಕ್ಕೆ.
ಬಂದ್ರು ಕೋಣಿ ಬಂದ್ರು ಕಂಪ್ಲೀಟ್.
ನೀವು ನಾಲ್ಕು ನಾಲ್ಕು ಜನ ಮಾತಾಡ್ಬೇಡಿ. ಈಗ ಬ್ಯಾಂಕಿಂದ ಜಾಮೀನಾಗಿ ಸಾಲ ಕೊಡಿಸ್ತಿದ್ದಾರೆ, ಆಯ್ತಾ? ವೀರೇಂದ್ರ ಹೆಗ್ಗಡೆ ಇದಕ್ಕೊಂದು ತಲೆ ದೊಡ್ಡ ತಲೆಯಾಗಿ ನಿಂತು ಜನಗಳಿಗೆ ಸಾಕಷ್ಟು ಅನುಕೂಲ ಮಾಡ್ಕೊಡ್ತಿದ್ದಾರೆ. ಇದು ನಿಮಗೆ ಬೇಡ ಅಂತ ಆದ್ಮೇಲೆ ನೀವು ಈಗ ಅರೇಂಜ್ಮೆಂಟ್ ಮಾಡಿದ್ದಾರೆ, ಈಗ ಕಂತು ಕಟ್ಲಿಕ್ಕೆ ವಾರ ವಾರ ನಮ್ಮದು ಹಕ್ಕಿಲ್ಲ, ಇದೆಲ್ಲಕ್ಕೂ ಸೇರಿಸಿ ನೀವು ಒಂದು ಮನೆ ಮಾಡಿ.
ಒಂದು ಮಾತು ಹೇಳ, ಈಗ ನಾವು ಡಾಕ್ಯುಮೆಂಟ್ಸ್ ಕೊಡೋದಂತ ನಾವು ಲೋನ್ ಕಟ್ಟಲ್ಲ. ಕೇಳ್ರಿ ಒಂದು ನಿಮಿಷ. ಅಕಸ್ಮಾತ್ ಏನಾದ್ರು ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ರಿ ನೀವು.
ನೀವು ಕೊಡಿಯಲ್ಲ, ಅರೆ ನಾವು ವಾರ ಬರೋರೆ ರಿಕವರಿಗೆ.
ಬರ್ರಿ, ಬರ್ರಲ್ಲ, ಬರ್ರಿ ಬರ್ರಿ, ಕೂತ್ಕೊಳ್ರಿ, ಹೋಗ್ರಿ. ನಿಮ್ಗೆ ಯಾರು ಮಾಡೋದು?
ಸಾಲ ನೀವೇ ಸಾಲಕ್ಕೆ ನೀವು ತಗೊಳ್ಬೇಕಾದ್ರೆ ನೀವು ಇರ್ಬೇಕಿತ್ತು.
ಸಾಲ ಕಟ್ಟಬೇಕಲ್ಲ ಸರ್.
ನೀವು ಕಟ್ಟಿ ಹೋರಾಟ ಮಾಡಿ ಸರ್.
ಅಂತ ಹೇಳ್ತಾ ಇದ್ದೇನೆ ನಾನು. ಕಟ್ಟಿದ್ದೀನಿ ನಾನು ಹೋದ ವಾರ. ನಾನು ಡಾಕ್ಯುಮೆಂಟ್ಸ್ ಕೇಳ್ತಾ ಇದ್ದೇನೆ.
ಎಂತಕ್ಕೆ ಸರ್ ಡಾಕ್ಯುಮೆಂಟ್ ನಿಮಗೆ?
ಒಂದ್ ನಿಮಿಷ, ಒಂದ್ ನಿಮಿಷ.
ಸಾಲಕ್ಕೆ ಏನಾದ್ರು ಸಮಸ್ಯೆ ಆಗೈತೆ ನಿಮಗೆ?
ನಿಮ್ಗೆ ಏನಾದ್ರು ಅನ್ಯಾಯ ಆದ್ರೆ ನೀವು ಡಾಕ್ಯುಮೆಂಟ್
ಅನ್ಯಾಯ ಆದ್ರೆ
ಯಾಕೆ ಆಗಲ್ಲ ಅಂತ
ನಿಮ್ಗೆ ಅನ್ಯಾಯ ಏನಾಗಿದೆ ಅದ್ರಿಂದ?
ನಿಮ್ ದುಡ್ಡು ಕೊಟ್ಟಿದ್ದೀರಿ ನೀವು.
ಹೌದೌದು.
10 ಜನ ಮಾಡ್ಕೊಂಡ್ರೆ ಆಧಾರ್ ಕಾರ್ಡ್, ಐಡೆಂಟಿ ಕಾರ್ಡ್ ಆಧಾರದ ಮೇಲೆ ನೀವು ಕೊಟ್ಟಿಲ್ಲ ಅಂತಳ. ಅದೇ ಬ್ಯಾಂಕ್ನಾಗ ಹೋದ್ರೆ 108 ಡಾಕ್ಯುಮೆಂಟ್ಸ್ ಕೇಳ್ತಾರೆ. ಓಡಾಡ್ ಓಡಾಡ್ ಕಲಾಗಿನ ಚಪ್ಪಲಿ ಸಿಗ್ತು. ಆ ನಂತರ ಸಿಕ್ಕರೆ ಸಿಕ್ತು, ಇಲ್ರಿಲ್ಲ.
ಇಲ್ಲ.
ಅವಾಗ ನಾವು ತಗೊಂಡಾಗ ಕಟ್ಟಲಿಲ್ಲ ಅಂದ್ರೆ ಕೋರ್ಟ್ ಮುಖಾಂತರ ಆಗಲಿ ಬ್ಯಾಂಕಿನಿಂದ ಮೊದಲು ನೋಟಿಸ್ ಕಳಿಸ್ತಾರೆ. ನಾವು ಅವ್ರಿಗೆ ಬಗ್ಲಿಲ್ಲ ಅಂದಾಗ ಕೋರ್ಟಿಗೆ ಕಳಿಸ್ತಾರೆ. ಕೋರ್ಟ್ನವ್ರು ಏನ್ ಮಾಡ್ತಾರೆ, ಪೊಲೀಸ್ ಕಳಿಸ್ತಾರೆ, ಒದ್ದು ಉಳ್ಕೊಂಡು ಬಂದು ಅವ್ನಿಗೆ ವಸೂಲು ಮಾಡ್ಕೊಡ್ರಿ ಅಂತೇಳಿ. ಆ ಥರ ರೈಟ್ಸ್ ಇರ್ತೈತೆ.
ಆಯ್ತ್ರಿ.
ಅದೇ ಥರ ಇಲ್ಲಿ ಏನಾಗ್ತೈತಿ, ನಮ್ಗೆ ನಾವು ತಗೊಂಡಿದ್ದೀವಿ ಸಂಘದ ಸಾಲ, ಆದ್ರೆ ಪ್ರತಿ ವಾರ ಮನೆಗೆ ಒಬ್ಬನು ದುಡಿಯೋನಿದ್ದಾನ.
ಅಲ್ಲಲ್ಲ, ಅಲ್ಲಲ್ಲ,
ವಾರ ಕೇಳ್ರಿ, ವಾರ ನಮ್ಮಂತೇನದ ಲೆಕ್ಕದ ಪ್ರಕಾರ ವಾರ 5,000 ರೂಪಾಯಿ ಮನೆ ಖರ್ಚು.
ಪೂರ್ತಿ ಕೇಳಿ ಆಮೇಲೆ ಮಾತಾಡುವಾಗ.
ಸರಿ.
ಆ ಮನೆ ಖರ್ಚಿನ ಸಲುವಾಗಿನೂ ನಮ್ಗೆ ದುಡಿಯೋಕ್ಕಾಗ್ತಾ ಇಲ್ಲ. ಸಾಲ ನಿಮ್ದು ಕಟ್ಟಬೇಕು, ಕಟ್ಟಲೇಬೇಕು, ಇಲ್ಲ ಅಂತ ಹೇಳಲ್ಲ. ಆದ್ರೆ ಪ್ರತಿ ವಾರ ನಮ್ಗೆ ಕಟ್ಟಕ್ಕಾಗೋದಿಲ್ಲ. ಒಂದು ತಿಂಗಳ ಮೇಡಮ್, ಒಂದು ತಿಂಗಳನೋ ಅಥವಾ 2 ತಿಂಗಳನೋ ಅದಕ್ಕೆ ಬಡ್ಡಿ ಮೇಲೆ ಮತ್ತೆ ಹೆಚ್ಚಿಗೆ ಬಡ್ಡಿ ಹಾಕಿದ್ರು ನಾವು ಕಟ್ಟಿ ತೀರ್ಸ್ಕೊಳ್ತೀವಿ. ಅದಕ್ಕಾಗಿ ನಾವೇನ್ ಕೇಳ್ತಾ ಇದ್ದೀವಿ, ಡಾಕ್ಯುಮೆಂಟ್ಸ್ ಕರೆಕ್ಟಾಗಿ ಕೊಟ್ಟು ನೀವು ವಾರ ವಾರ ವಸೂಲಿಗೆ ಬರಬೇಡ್ರಿ, ನಮ್ಗೆ ಕಾಲಾವಕಾಶ ಕೊಟ್ಟು ಒಂದ್ ತಿಂಗಳನೋ 2 ತಿಂಗಳನೋ ನಾವು ಬಿಟ್ಟಾದ್ರೂ ಕಟ್ತೇವೆ ಅಂತ ಹೇಳ್ತಾ ಇದ್ದೀವಿ.
ಸರಿ ಸರಿ, ಈಗ ನಿಮ್ಮ ಉದ್ದೇಶ ಏನು? ನಮ್ಮ ಮನೆ ನಡೆಸ್ಕೊಂಡು ಒಂದು ಮನೆ ಖರ್ಚಿಗೆ ದುಡಿಯೋದು ಸರಿ ಆಗ್ತದೆ.
ಹೌದು ಹೌದು ಹೌದು. ಯಾಕಂದ್ರೆ ಉಪವಾಸ ಇದ್ದು ಸಾಲ ಕಟ್ಟಂದ್ರೆ ಯಾರಿಂದನೂ ಕಟ್ಟಕ್ಕಾಗೋದಿಲ್ಲ, ಕಟ್ತೀರಿ.
ತಡ್ರಿ ತಡ್ರಿ, ಕಟ್ಲಿಕ್ಕೆ ಆಗೋದಿಲ್ಲ ಅಂತೀರಿ. ನಾವು ಸಾಲ ಕೊಡೋ ಬಿಫೋರ್ದಲ್ಲಿ, ನಿಮ್ಗೆ ಸಾಲ ನಾವು ಕೊಡೋ ಬಿಫೋರ್ದಲ್ಲಿ, ನೀವು ತಗೊಳ್ಳೋ ಬಿಫೋರ್ದಲ್ಲಿ ನಾವೇನ್ ಹೇಳಿರ್ತೀವ್ರಿ ನಿಮ್ಗೆ?
ಏನು ಪ್ರತಿ ವಾರ ಕಟ್ಟಬೇಕು ಅಂತ.
ವಾರ ಸಂಘದಾಗ ಕಟ್ಲೇಬೇಕ್ರಿ, ಹೌದಾ?
ಹೌದು.
ವಾರ ನೀವು ಸಂಘದಲ್ಲಿ ಕಟ್ತೀರಿ ಅಂತ ಹೇಳಿದ್ರೆ ನಾವು ಕೊಡ್ತೇವೆ ಅಂದಿರ್ತೀರಿ. ನೀವು ಅದಕ್ಕೆ ಹ್ಞೂ ಅಂತ ಹೇಳ ತಗೊಂಡಿರ್ತೀರಾ, ಒಪ್ಕೊಂಡಿರ್ತೀರಾ ಅವತ್ತು.
ಹೌದು ಹೌದು, ಒಪ್ಕೊಂಡಿರ್ತೀವಿ. ಹೌದು.
ಮತ್ತ ಅವತ್ತು ಒಪ್ಕೊಂಡ ತಡಿ ತಡ್ರಿ, ಇನ್ನೂ ಐತೆ.
ಒಂದ್ ನಿಮಿಷ.
ಆ ನಂತರ ಮತ್ತೊಂದು, ಯಾಕೆ ನಾವು ವಾರ ರಿಕವರಿ ಮಾಡ್ತೇವೆ ಅಂತ ಹೇಳಿದ್ರೆ, ನೀವು ಈ ವಾರ ತಪ್ಪಿಸ್ತೀರಿ, ಹ್ಞೂ ರೀ, ನಿಮ್ ಕಂತು ಡ್ಯೂ ಆಗುತ್ತೆ. ನಿಮ್ಮ ಸಂಘದಲ್ಲೇ ಇನ್ನೊಬ್ಬ ವ್ಯಕ್ತಿಗೆ ಏನೋ ತೊಂದರೆ ಆಕತಿ, ಅವನಿಗೆ ಸಾಲ ಕೊಡೋದಿಲ್ಲ, ಅವಾಗ ಕೊಡ್ಲಿಕ್ಕೆ ಬರೋದಿಲ್ಲ.
ಮತ್ತೊಬ್ಬನಿಗೆ ಒಂದು ಏನಾರ ತೊಂದರೆ ಹೋಗ್ತದೆ.
ಅಲ್ವಾ ಸರ್, ಒಂದು ನಿಮಿಷ.
ನಿಮ್ಮ ತಡ್ರಿ ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಕೇಳಿ ಕೇಳಿ, ಅವ್ರು ಕೇಳಿ, ಅವರೊಂದು ಮಾತು ಕೇಳಿ.
ನಿಮ್ಮ ಕಂತಿಂದ ಸಮಸ್ಯೆಯಿಂದಾಗಿ ಅವ್ರಿಗೆ ಸಾಲ ಕೊಡ್ಲಿಕ್ಕೆ ಬರೋದಿಲ್ಲ. ಆ ಉದ್ದೇಶಕ್ಕೆ ಏನ್ ಮಾಡ್ತೀವಿ ನಾವು, ಕಂತನ್ನ ಡ್ಯೂ ಮಾಡ್ಬೇಡ್ರಿ ಅಂತ ಹೇಳೋ ಉದ್ದೇಶ ಅದೇ.
ಆದತ್ರೆ.
ಅದೊಂದಾಯ್ತ್ರಿ. ಮತ್ತೆ ನಿಮ್ ಕಂತ್ ಬಿಟ್ರೆ ಬಡ್ಡಿ ನಿಮ್ಗೆ ಜಾಸ್ತಿನಾ?
ಹೌದು ಹೌದು ಹೌದು, ನಾವು ಒಪ್ಕೊಳಕತ್ತೀವಲ್ರಿ, ಬಡ್ಡಿ ಜಾಸ್ತಿ ಆದ್ರೂ ನಾವು ಹಾಕಿ ಕಟ್ತೀವಿ ಅಂತೇಳಿ.
ಹೌದಲ್ರಿ? ಮತ್ತೆ ನೀ ಯಾವಾಗ ಅದೇ ರೀ ನಾವ್ ಹೇಳೋದು, ನೀವು ಕಟ್ಟಕ್ ರೆಡಿ ಇದ್ದೀರಿ.
ನೀವು ಕಟ್ಟಕ್ ತಯಾರಿದ್ದೀರಿ, ಸಂಘದವ್ರೆಲ್ಲರೂ ತಯಾರಿಲ್ಲಲ್ಲ.
अरे वाह, हमें लोन भी बंदे सब करें कि नहीं बंदे ತಿರುವಣ, ಹೌದಲ್ಲ?
ಸಂಘದಲ್ಲಿ ಎಲ್ಲರೂ ಸರಿ ಇರಲ್ಲ, ಎಲ್ಲರದು ಕಟ್ಟೋಕ್ ಆಗಲ್ಲ, ಹೌದ್ರಿ? ಮತ್ತೊಂದ್ ಏನಾಗತ್ತೆ, ಮತ್ತೊಬ್ಬನಿಗೆ ಸಾಲ ಬೇಕಾದಾಗ ತೊಂದ್ರೆ ಆಗತ್ತ, ನಮ್ಮಿಂದ
ಹಾಂ,
ತೊಂದರೆ ಆಗ್ತೈತೆ.
ಅವನಿಗೆ ತೊಂದ್ರೆ ಮಾಡ್ದಂಗ ಹೌದಲ್ರಿ?
ಹಂಗಾದ್ರೆ
ನಾವ್ ಹೇಳೋದು
ಈಗ ನಾನು ಲೋನು ಕಟ್ಟೇನೆ, ಕಂತು
ಇದು
ಅಲ್ರಿ,
ಕಟ್ಟೇನೆ.
ಏ ನಿಂದ್ರಪ್ಪ, ನಿಮ್ ಪ್ರಕಾರ ಅಲ್ರಿ, ನಿಮ್ ಪ್ರಕಾರ ನಾವು ಸಾಲ ತಗೊಂಡಾಗ ಮನುಷ್ಯನಿಗೆ ತೊಂದರೆ ಆಗ್ತೈತೆ ಅಂದ್ರೆ ಅದಕ್ಕೆ ಏನು ಅನುಕೂಲನೇ ಇಲ್ಲ.
ನಮ್ಮಿಂದ ಅವ್ರಿಗೆ ತೊಂದ್ರೆ ಮಾಡ್ದಂಗ ಹೌದಲ್ರಿ? ಹಾ,
ಅದು ಬೇರೆ ಪ್ರಶ್ನೆ.
ಏ ತಡ್ ತಡ್ ತಡಿ,
ಏ ಮೇಡಮ್
ಮಾಡಿಲ್ವಾ ಸರ್ ಅನುಕೂಲ?
ಇಲ್ಲಿ ತಡ್ರಿ ಅಲ್ರಿ,
ಅದ ಹೆಂಗ್ರಿ ಅಂದ್ರೆ ಜೀವ
ಇಲ್ಲ ಸರ್, ಮಾಡಿಲ್ವಾ ಸರ್ ಅನುಕೂಲ?
ಅಲ್ಲಲ್ಲ ಇಲ್ಲಿ ಕೇಳ್ರಿ, ಅದಕ್ಕೆ 10 ಜನ ಸೇರಿ ಯಾಕೆ ಸಾಲ ತಗೊಂಡಿರ್ತೇವೆ ಹೇಳ್ರಿ?
ಹೋಗ್ತೈತೆ ಅಂದ್ರು.
ನಮ್ಮ 10 ಜನದಲ್ಲೇ ನಾವು ಸಮಸ್ಯೆನ ಬಗೆಹರಿಸ್ಕೊಳ್ಬೇಕಂತ ಹೇಳಿ. ಈಗ ನನ್ನ ಹತ್ರ ನನಗೆ ಹುಷಾರಿಲ್ಲ, ಸಂಘದಲ್ಲಿಲ್ಲ ಅಂದ್ರೆ ನನ್ನ ಜೊತೆ 9 ಜನ ಇರ್ತಾರೆ, ಅವ್ರು ಸಹಾಯ ಮಾಡ್ಬೇಕು. ಅವ್ರಿಗೆ ಹುಷಾರಿಲ್ಲ ಅಂದ್ರೆ ನಾನು ಅವ್ರಿಗೆ ಸಹಾಯ ಮಾಡ್ಬೇಕಾ?
ಅವ್ರ ಹೆಂಗ್ ಸಹಾಯ ಮಾಡ್ತಾರ್ರಿ? ಅವ್ರ ಮಂತ್ಯಾನ ಅವ್ರ ನಡ್ಸ್ಕೊಂಡ್ ಕಟ್ಟೋದ್ ಗೊತ್ತಾಗಿರ್ತೈತಿ.
ತಡ್ರಿ, ಅದು ಅದೇ ಇರೋದ.
ಅವ್ರು ಯಾರು ಗೊತ್ತಾಗ ನಾವೇನ್ ಹೇಳ್ತಾ ಇದೀವಿ ಗೊತ್ತೈತೇನ್ರಿ?
ತಡ್ರಿ ತಡ್ರಿ, ಈ ಕಂಡೀಷನ್ ಅನ್ನ ಇವತ್ತು ಹೇಳ್ತಾ ಇಲ್ಲ, ಪ್ರತಿ ಸರಿ
ಹೋದವರ ನಾವು ಕಟ್ಟಿದ್ವಿ,
ಅಲ್ರಿ,
ಸಾಲ ಕೊಡ್ಬೇಕಾದ್ರೆ ಹೇಳ್ತೇವ.
ಅವ್ನ್ ಕಟ್ಟಿಲ್ಲ, ನಮ್ದ್ರಲ್ಲಿ
ನಾವು ಈ ವಾರ ಲೋನ್
ಅಲ್ಲಲ್ಲ ತಡ್ರಿ, ನಮಗೆ
ಕಟ್ ಮಾಡ್ಕೊಂಡ್ರೆ ಅಲ್ರಿ 10 ರೂಪಾಯಿ ಕಡಿಮೆ ಇದ್ರೆ ಫುಲ್ ವಾಪಸ್
ನೀವು ಬಂದಿರೋ
ಮತ್ತೊಂದು ನಾನು ಒಬ್ಬ
ಕೊಡ್ತಿದ್ರು. ಈ ಸರಿ ಏನ್ ಮಾಡಿದ್ರು, ಎಲ್ಲರೂ ಒಟ್ಟು
ನಾವು ಲೋನ್ ಕಟ್ಟಿದ್ದೇವೆ, ಕಟ್ಟಿ ಹೆಂಗ್
ಅಲ್
ಮಾಡ್ಕೊಂಡು ಜಮಾ ಮಾಡ್ಕೊಂಡ್ರು.
ರಿಕವರ್ ಮಾಡ್ತೀರಿ ನೀವು?
ಒಂದ್ ಅಂಶ
ಇಷ್ಟು ದಿವಸ
ಮೇಲೆ ಯಾಕೆ ರಿಕವರಿ ಮಾಡಿ, ಏನ್ ರಿಕವರಿ ಮಾಡ್ತೀರಿ? ಏನ್ ನಡ್ಸಕ್ಕೆ ಬರಾಕಿಲ್ಲ. ಲೋನ್ ಕಟ್ಟಿಲ್ಲ ಅಂದ್ರೆ ನೀವು ಬರ್ಬೇಕಿಲ್ಲ.
ಅಲ್ಲ ಸರ್, ನಾನು ಹೇಳೋದು ನೀವು ಇನ್ಫಾರ್ಮೇಶನ್
ನಾವು ಇನ್ಫಾರ್ಮೇಶನ್ ಕೇಳಿ ಮಾಡ್ತೀರಾ ಈಗ?
ರಿಕವರಿ ಸರ್, ರಿಕವರಿ ನಾನು ಹೇಳೋದು ಇನ್ಫಾರ್ಮೇಶನ್ ನಿಮ್ಗೆ ಏನ್ ಅನ್ಯಾಯ ಆಗಿದೆ, ನೀವು ಡಾಕ್ಯುಮೆಂಟ್ ಅನ್ಯಾಯ ಆದ್ರೆ ಹೇಳ್ರಿ.
ಮಾಡ್ರಿ, ನೋಡೋಣ, ಮಾಡ್ರಿ. ಮಾಡ್ರಿ, ರಿಕವರಿ ಮಾಡೋಣ ದಮ್ ಇದ್ರೆ. ಲೋನ್ ಅಲ್ಲಪ್ಪ, ನಾನು ಲೋನ್
ಎಲ್ರಿಗೂ ಅವ್ರ ದಮ್ ಇರುತ್ತದೆ, ಅವ್ರಿಗಾದಂತ ಕೆಪಾಸಿಟಿ
ಇರಲ್ಲ,
ನಿಮ್ಗೆ ಒಬ್ರಿಗೆ ಇರಲ್ಲ, ಆಯ್ತಾ? ಬಿಡಿ ಅದನ್ನ.
ಅಲ್ಲ ಸರ್.
ನೀವು ಹೇಳಿದ್ರೆ
RBI ಹೇಳ್ತಾ ಇಲ್ಲ, ಮತ್ತೆ ನಿಮ್ಮ ಹತ್ರ ಯಾವ್ದು ಅನುಕೂಲ ಅಂದ್ರೆ ಈಗ ಎಲ್ಲರೂ ಬಡವರು ಬಗ್ರು ತಗೊಂಡು ಅನುಕೂಲ ಇಲ್ಲ ಅಂದ್ರೆ
ಅಲ್ಲ ಸರ್, ನಾವು ದಾಖಲಾತಿ ಕೊಟ್ಟು ನೋಡಿ ಸರ್. ಹೌದು ಸರ್. ಏನ್ ಅನುಕೂಲ ಇಲ್ಲ?
ಅನುಕೂಲ ಅಂತ ಈಗ
ಬ್ಯಾಂಕಿಗೆ ಹೋಗಿ ಅಲ್ಲ ಸರ್. ಸಾಲ ತಗೊಳ್ಳಿ, ಬ್ಯಾಂಕಿಗೆ ಹೋಗಿ ಸಾಲ ತಗೊಳ್ಳಿ. ನಮ್ಮ ವ್ಯವಹಾರ ಸರಿ ಇಲ್ಲ ಸರ್. ಈಗ ನಮ್ಮ ವ್ಯವಹಾರ ಸರಿ ಈಗಲ್ಲ, ನೀವು ಸರಿ ಇಲ್ದಂಗೆ ಮಾಡ್ಕೊಳ್ತಿದ್ದೀರಿ. ಈಗ ತಡೀರಿ ಮೇಡಮ್, ಈಗ ನಾನು ಹೇಳೋದು ನಮ್ಮ ವ್ಯವಹಾರ ಸರಿ ಇಲ್ಲ ಅಂತ ಆದ್ಮೇಲೆ
ನಮ್ಮ ನಿಮ್ಮ ವ್ಯವಹಾರ ಸರಿ ಇಲ್ಲಪ್ಪ, ಮುಂದ್ ವಾರ ನಾವು ಕಟ್ತೇವೆ. ನೀವು ನಮ್ಗೆ ಮುಂದ್ ವಾರ
ನಿಮ್ಮ ಸಂಘದ ಅಷ್ಟು ಸ್ಟೇಟ್ಮೆಂಟ್
ಪಾಸ್ಬುಕ್
ಅಲ್ಲ ಸರ್, ನೀವು ಸಂಘ ಬಿಡಿ ಅಲ್ಲ, ಬರಲ್ಲ. ನೀವು ಸಂಘ ಸಮಸ್ಯೆ ಅಲ್ಲ, ಬೇಡ ಸರ್. ಈಗ ನಮ್ಮ ಸಂಘ ಸಮಸ್ಯೆ ಇಲ್ಲ ಅಂದ್ರೆ ಸರ್, ನಾವೇ ಮಾಡೋದು. ಸಂಘ ಕಟ್ಟಿ ನಾವು ಬೇರೆ ಒಂದು ವ್ಯವಹಾರ ಮಾಡ್ಕೊಳ್ಬೋದಲ್ಲ ಅಂತೇಳಿ.
ನಮ್ಗೆ ಅನುಕೂಲ ಐತ್ರಿ, ನಾವು ತಗೊಂಡು
ನಮ್ಮ ಕೈಲಿ ಕೊಡ್ಲಿಕ್ಕೆ ಬರಲ್ಲ ಸರ್. ನಾವು ಸಂಘ.